ನಮಸ್ಕಾರ ವೀಕ್ಷಕರೇ, ಈ ಒಂದು ವಿಧಾನದಿಂದ ಇಷ್ಟಪಟ್ಟವರನ್ನ ಸುಲಭವಾಗಿ ನಿಮ್ಮ ಕೈವಶವನ್ನು ಮಾಡಿಕೊಳ್ಬಹುದು ವೀಕ್ಷಕರೇ. ನಿಮ್ಮ ಸಮಸ್ಯೆ ಎಷ್ಟೇ ದೊಡ್ಡದಿರಲಿ, ಕೇವಲ ಕೇವಲ ಹನ್ನೊಂದು ನಿಮಿಷದಲ್ಲಿ ಪರಿಹಾರವಾಗುತ್ತೆ. ಪ್ರೀತಿಸಿ ಮೋಸ ಹೋದಂಥ ಪ್ರೇಮಿಗಳಿಗಾಗಿ ಈ ವಿಡಿಯೋ ವೀಕ್ಷಕರೇ. ಅದೆಷ್ಟೇ ವರ್ಷ ದೂರವಾಗಿದ್ದರೂ ಅವರನ್ನು ನೀವು ಮದುವೆ ಆಗಲೇಬೇಕು ಎಂದಾದರೆ, ಅದೇ ಪ್ರೀತಿಯನ್ನು ನೀವು ಮತ್ತೆ ಮತ್ತೆ ಪರಿ ಪಡ್ಕೊಳ್ಳೇಬೇಕು ಅನ್ನೋದಾದರೆ, ಮತ್ತು ಅವರು ನಿಮ್ಮ ಜೀವನದಲ್ಲಿ ಬರಬೇಕು, ಇರಬೇಕು, ಅವ್ರು ಯಾವತ್ತೂ ಬಿಟ್ಟು ಹೋಗಬಾರ್ದು ಅನ್ನೋದಾದರೂ ಕೂಡ ವೀಕ್ಷಕರೇ, ಈ ತಂತ್ರವನ್ನು ನೀವು ಅನುಸರಿಸಬಹುದು. ಇದು ಬಹಳ ಶಕ್ತಿಶಾಲಿ ತಂತ್ರ ವೀಕ್ಷಕರೇ. ಅದು ಎಷ್ಟೋ ಅಡಚಣೆ ಇದ್ದರೂ ಕೂಡ ಕೇವಲ ಕೆಲವೇ ದಿನಗಳಲ್ಲಿ ಇದು ಪರಿಹಾರವಾಗುತ್ತೆ. ಮೂರನೇವರ ಮಾತು ಕೇಳಿ ನಿಮ್ಮನ್ನ ಬಿಟ್ಟು ಹೋಗಿದ್ರು, ಬೇರೆಯವರ ಮೇಲೆ ಆಕರ್ಷಿತರಾಗಿದ್ರು ವೀಕ್ಷಕರೇ, ನೀವು ಬೇಡ, ನಿಮ್ಮ ಸಹವಾಸನೆ ಬೇಡ ಅಂತ ಅವರು ನಿಮ್ಮ ಹತ್ರ ತಿರುಗಿ ನೋಡದೆ ಓಡೋಗಿದ್ರು ಕೂಡ ಅವರು ನಿಮ್ಮ ಹತ್ರ ಬಂದೇ ಬರ್ತಾರೆ. ನೀವು ಹೇಳ್ದಂಗೆ ಕೇಳೇ ಕೇಳ್ತಾರೆ, ನೀವು ಕೇಳ್ದಂಗೆ ಕೇಳ್ಕೊಂಡು ಇರ್ತಾರೆ. ಇದು ಒಳ್ಳೆಯ ಮನಸ್ಸಿಂದ ನೀವು ಅವರು ಪ್ರೀತಿಸಿದ್ರೆ ಮಾತ್ರ ಸಾಧ್ಯ ವೀಕ್ಷಕರೇ. ಯಾವ್ಯಾವುದೋ ದುರಾಭ್ಯಾಸ ಅಥವಾ ದುಶ್ಚಟಗಳನ್ನು ಇಟ್ಕೊಂಡು ಅವರು ನಿಮ್ಮಿಂದ ದೂರವಾಗಿದ್ದರೆ ಇದು ನಿಮಗೆ ಫಲಿಸೋದಿಲ್ಲ. ನಿಮ್ಮ ಪ್ರೀತಿ ಪರಿಶುದ್ಧವಾಗಿದ್ದರೆ ವೀಕ್ಷಕರೇ, ಖಂಡಿತವಾಗಿಯೂ ಇದು ನಿಮಗೆ ಫಲಿಸುತ್ತೆ. ಈ ರೀತಿ ನಿಮ್ಮ ಸಮಸ್ಯೆಯ ಪರಿಹಾರಕ್ಕಾಗಿ, ಹತ್ತಲವು ಸಮಸ್ಯೆಗಳ ಪರಿಹಾರಕ್ಕಾಗಿ ಗುರೂಜಿಯವರ ನಂಬರ್ಗೆ ನೀವು ಕರೆ ಮಾಡಬಹುದು. ಜೊತೆಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋ ಮೂಲಕ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರವಾಗಿ ಗುರೂಜಿಯವರು ವಿಡಿಯೋಗಳನ್ನು ತಿಳಿಸ್ಕೊಡ್ತಾರೆ. ಈ ವಿಡಿಯೋ ನಿಮಗೆ ಮಾತ್ರವಲ್ಲ, ನಿಮ್ಮ ಸ್ನೇಹಿತರಿಗೂ ಹಂಚಿಕೊಳ್ಳೋ ಮೂಲಕ ಅವರ ಸಮಸ್ಯೆಗಳಿಗೂ ಕೂಡ ನೀವು ನೆರವಾಗಬಹುದು ವೀಕ್ಷಕರೇ. ಮೊದಲಿಗೆ ಒಂದು ನಿಂಬೆ ಹಣ್ಣನ್ನು ಕುಯ್ದು ಎರಡು ತುಳಸಿ ಎಲೆಯನ್ನು ತೆಗೆದುಕೊಳ್ಳಿ ವೀಕ್ಷಕರೇ. ಯಾಕಂದರೆ ತುಳಸಿ ಅನ್ನೋದು ಭಾರಿ ಪವಿತ್ರ. ನಿಮ್ಮ ಪ್ರೀತಿ ಪವಿತ್ರವಾಗಿದ್ದರೆ ಮಾತ್ರ ಈ ಪವಿತ್ರ ತುಳಸಿ ಎಲೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವಾಗಿ ನಿಲ್ಲುತ್ತೆ. ಈ ಒಂದು ತಂತ್ರ ನಿಮಗೆ ಫಲಿಸೋದಕ್ಕೆ ಸಾಧ್ಯ ಆಗೋದು ನಿಮ್ಮ ಪ್ರೀತಿ ಪರಿಶುದ್ಧವಾಗಿದ್ದರೆ ಮಾತ್ರ ವೀಕ್ಷಕರೇ. ಈ ತುಳಸಿ ಎಲೆ ಮೇಲೆ ಈ ರೀತಿಯಾಗಿ ನೋಡಿ, ಈ ರೀತಿಯಾಗಿ ಹೆಸರನ್ನು ಬರೆದುಕೊಳ್ಳಿ. ಎಕ್ಸಾಂಪಲ್, ನಾನು ಪವನ್ ಮತ್ತು ಪಾರ್ವತಿ ಅಂತ ಬರೆದುಕೊಳ್ತಾ ಇದ್ದೀನಿ ನೋಡಿ. ಹೀಗೆ ತುಳಸಿ ಎಲೆ ಮೇಲೆ ಈ ರೀತಿಯಾಗಿ ಬರೆದುಕೊಳ್ಳಿ. ಒಂದು ನಿಮ್ಮ ಹೆಸರು, ಇನ್ನೊಂದು ನಿಮ್ಮ ಸಂಗಾತಿಯ ಹೆಸರನ್ನು ಈ ರೀತಿಯಾಗಿ ಬರೆದುಕೊಳ್ಳಿ. ಈ ರೀತಿಯಾಗಿ ಬರೆದುಕೊಂಡು ಮೊದಲಿಗೆ ನಿಂಬೆಹಣ್ಣನ್ನು ಎರಡು ಭಾಗವಾಗಿ ಮಾಡ್ಕೊಳ್ಳಿ. ಒಂದು ಹೋಳಿಗೆ ಅಂದರೆ ನಿಂಬೆಹಣ್ಣಿನ ಅರ್ಧ ಭಾಗಕ್ಕೆ ಒಂದು ಲವಂಗವನ್ನು ಚುಚ್ಚಿ ನೋಡಿ. ಈ ರೀತಿಯಾಗಿ ಅರ್ಧ ನಿಂಬೆಹಣ್ಣಿನ ಹೋಳಿಗೆ ಒಂದು ಲವಂಗವನ್ನು ಚುಚ್ಚಿ ನೋಡಿ. ಅದಕ್ಕಿಂತ ಮೊದಲು ನೀವು ತುಳಸಿಯನ್ನು ಇಟ್ಟು ಆನಂತರ ಲವಂಗವನ್ನು ಚುಚ್ಚಬೇಕಾಗತ್ತೆ. ಅಂದರೆ ನೀವು ಯಾರ ಹೆಸರನ್ನು ನೀವು ಮಾಡಿಕೊಂಡಿದ್ರಿ, ಅಂದರೆ ನಿಮ್ಮ ವಶೀಕರಣ ಮಾಡ್ಕೊಂಡಿದ್ರಿ, ಆ ಹೆಸರನ್ನು ಬರೆದಿರ್ತೀರಲ್ಲ, ಅದನ್ನು ನಿಂಬೆ ಹೋಳಿಗೆ ತುಳಸಿಯನ್ನು ಇಟ್ಟು ಲವಂಗವನ್ನು ಚುಚ್ಚಿ ನೋಡಿ. ನಂತರ ಇನ್ನೊಂದು ನಿಂಬೆ ಹೋಳಿಗೂ ಮೊದಲಿಗೆ ತುಳಸಿಯನ್ನು ಇಟ್ಟು ಲವಂಗವನ್ನು ಈ ರೀತಿಯಾಗಿ ಚುಚ್ಚಬೇಕು ವೀಕ್ಷಕರೇ.
ನಂತರ ಇದೊಂದು ಮಂತ್ರವನ್ನು ನೀವು ಏಳು ಬಾರಿ ಜಪಿಸಲೇಬೇಕು. ನೋಡಿ, ಮಂತ್ರ ಹೀಗಿದೆ, ನಿಮಗೆ ಬರೆದು ಕೂಡ ತೋರಿಸ್ತಾ ಇದ್ದೀವಿ. ಓಂ ನಮೋ ಕಾಮಿನಿ ದೇವಿ ಪಾರ್ವತಿ ವಶಂ ಕುರುಂ ಕುರುಂ ಸ್ವಾಹ. ನೋಡಿ ವೀಕ್ಷಕರೇ, ಈ ರೀತಿಯಾಗಿ ನಾನು ಪಾರ್ವತಿಯನ್ನು ಹೆಸರು ತೆಗೆದುಕೊಂಡಿದ್ದೀನಿ. ನೀವು ಯಾರನ್ನು ವಶ ಮಾಡ್ಕೋಬೇಕೋ ಅವ್ರ ಹೆಸರನ್ನು ನೀವು ಬರೆದುಕೊಳ್ಳಿ. ಇದನ್ನು ಏಳು ಬಾರಿ ಜಪಿಸಿ, ಜಪಿಸಿದ ನಂತರ ನಿಂಬೆಹಣ್ಣಿನ ಎರಡೂ ಭಾಗವನ್ನು ಮುಚ್ಚಿ. ನೋಡಿ, ಈ ರೀತಿಯಾಗಿ ಮುಚ್ಚಿಬಿಟ್ಟು ಒಂದು ಬಿಳಿ ವಸ್ತ್ರ ಅಥವಾ ಬಿಳಿ ಬಟ್ಟೆ ಮೇಲೆ ಕುಂಕುಮವನ್ನು ಹಚ್ಚಿ ನಿಂಬೆಹಣ್ಣನ್ನು ಮಧ್ಯದಲ್ಲಿಟ್ಟು ಇದನ್ನು ಎಕ್ಕದ ಗಿಡಕ್ಕೆ ಕಟ್ಟು ಬಂದ್ಬಿಡಿ. ಇದನ್ನು ಶುಕ್ರವಾರ ಮಾಡಿ ವೀಕ್ಷಕರೇ. ಇದನ್ನು ನೀವು ಮಾಡಿದ ಕೆಲವೇ ನಿಮಿಷಗಳಲ್ಲಿ ಅವರ ಫೋನ್ ಕರೆ ಅಥವಾ ಮೆಸೇಜ್ ಏನಾದರೂ ನಿಮ್ಮನ್ನ ಸಂಪರ್ಕ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಅವರೆಲ್ಲೇ ಇರಲಿ, ಅವರಿಗೆ ನಿಮ್ಮ ನೆನಪು ಕಾಡೋದಕ್ಕೆ ಶುರುವಾಗುತ್ತೆ. ಇದರಿಂದ ಅವರು ನಿಮ್ಮತ್ತ ಮತ್ತೊಮ್ಮೆ ಓಡೋಡಿ ಬರ್ತಾರೆ. ಇದರ ಹೆಚ್ಚಿನ ಫಲ ನೀವು ಪಡಿಬೇಕು ಎಂದಾದರೆ ವೀಕ್ಷಕರೇ, ಗುರೂಜಿಯವರ ನಂಬರ್ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ, ಅವರಿಗೆ ಕರೆ ಮಾಡಿ. ಈ ಸಮಸ್ಯೆ ಮಾತ್ರ ಅಲ್ಲ, ನಿಮ್ಮ ಯಾವುದೇ ಸಮಸ್ಯೆ ಇದ್ದರೂ ಗುರೂಜಿಯವರು ಸುಲಭ ಪರಿಹಾರವನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾರೆ ವೀಕ್ಷಕರೇ. ಧನ್ಯವಾದಗಳು.